ಭೂಮಿಯಲ್ಲಿರುವ ಅತ್ಯಂತ ಸುಂದರವಾದ ಪ್ರದೇಶಗಳಲ್ಲಿ ಈ island ಗಳು ಟಾಪ್ ಪ್ಲೇಸ್ ನಲ್ಲಿ ಬರ್ತವೆ. ಭೂಮಿಯ ಮೇಲೆ ಸುಮಾರು ಒಂಬತ್ತು ಲಕ್ಷಕ್ಕೂ ಹೆಚ್ಚು island ಗಳಿವೆ. ಕೆಲವು island ಗಳು ಎಷ್ಟೊಂದು ಸುಂದರವಾಗಿರ್ತವೋ ಅಷ್ಟೇ ಡೇಂಜರ್ಸ್ ಆಗಿ ಕೂಡ ಇರ್ತವೆ. ಈ island ಗಳಿಗೆ ನೀವೇನಾದ್ರೂ ಹೋಗ್ಬೇಕು ಅಂದ್ರೆ ನಿಮ್ಮ ಜೀವದ ಮೇಲಿರುವ ಆಸೆಯನ್ನ ನೀವು ಬಿಡಬೇಕು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಪ್ರಪಂಚದಲ್ಲಿರುವ ಅತ್ಯಂತ ಡೇಂಜರ್ಸ್ ಆದ island ಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇನ್ನು ತಡ ಮಾಡುವುದು ಬೇಡ. Let's get started. Number five, death island, Italy. ಈ island ನೋಡುವುದಕ್ಕೆ ಎಷ್ಟೊಂದು ಅದ್ಭುತವಾಗಿರುತ್ತೋ ಅಷ್ಟೇ ಭಯಂಕರವಾಗಿರುತ್ತೆ. ಇದನ್ನ island ಆಫ್ ಡೆತ್ ಅಂತ ಕರೀತಾರೆ. ಇಟಲಿಯ ವೆನೆಜುಲಾ ಸಿಟಿಯ ಹತ್ತಿರ ಈ island ಅನ್ನೋದು ಇದೆ. ಪೂರ್ವದಲ್ಲಿ ಅಂದ್ರೆ ಸಾವಿರದ ಮುನ್ನೂರ ನಲವತ್ತೆಂಟರಲ್ಲಿ ಇಲ್ಲಿ ಪ್ಲೇಗ್ ರೋಗ ಹರಡುತ್ತೆ. ಈ ಪ್ಲೇಗ್ ರೋಗ ಬಂದ ಪ್ರತಿ ಮೂರು ಜನರಲ್ಲಿ ಇಬ್ಬರು ಸತ್ತು ಹೋಗ್ತಿದ್ರು. ಇದರಿಂದ ಪ್ಲೇಗ್ ರೋಗ ಬಂದವರನ್ನ ಬಲವಂತವಾಗಿ ಈ island ನಲ್ಲಿ ಕ್ವಾರಂಟೈನ್ ಮಾಡ್ತಿದ್ರು ಹಾಗೂ ಸತ್ತು ಹೋದವರನ್ನ ಅಲ್ಲೇ ಸಮಾಧಿ ಕೂಡ ಮಾಡ್ತಿದ್ರು. ಸಾವಿರಾರು ಜನರನ್ನ ಅಲ್ಲೇ ಸಮಾಧಿ ಮಾಡಿದ ಕಾರಣ ಈ island ನ ತುಂಬಾ ಮನುಷ್ಯನ ಮೂಳೆಗಳೇ ಕಾಣಿಸ್ತವೆ. ಸಮುದ್ರದ ತೀರದಲ್ಲಿ ಕೂಡ ಈ ಮೂಳೆಗಳು ಸೇರಿಕೊಂಡಿವೆ. ಇದರಿಂದ ಮೀನುಗಾರರ ಬಲೆಗೆ ಮೀನುಗಳಿಗಿಂತ ಹೆಚ್ಚಾಗಿ ಈ ಮನುಷ್ಯನ ಮೂಳೆಗಳೇ ಸಿಕ್ತಿದ್ವು. ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಹುಚ್ಚರ ಆಸ್ಪತ್ರೆಯನ್ನ ಇಲ್ಲಿ ನಿರ್ಮಾಣ ಮಾಡ್ತಾರೆ. ಆದ್ರೆ ಇಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಿದ್ದ ಪೇಷಂಟ್ ಗಳಿಗೆ ರಾತ್ರಿಯ ವೇಳೆ ವಿಚಿತ್ರವಾದ ಶಬ್ದಗಳು ಕೇಳಿ ಬರ್ತಿದ್ವು ಹಾಗೂ ದೆವ್ವಗಳು ಕಾಣಿಸ್ತಿದ್ವು. ಆದ್ರೆ ಅವರು ಹೇಳಿದ್ದನ್ನ ಯಾರು ನಂಬೋದಿಲ್ಲ. ಯಾಕಂದ್ರೆ ಅವರು ಮೊದಲೇ ಹುಚ್ಚರಾಗಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಿದ್ರು. ಆದ್ರೆ ಅಲ್ಲೇ ಕೆಲಸವನ್ನ ಮಾಡುತ್ತಿದ್ದ ಒಬ್ಬ ಡಾಕ್ಟರ್ ಬಿಲ್ಡಿಂಗ್ ನ ಮೇಲಿಂದ ಬಿದ್ದು ಸತ್ತು ಹೋಗ್ತಾನೆ. ಇವರ ಸಾವಿಗೆ ಒಬ್ಬೊಬ್ಬರು ಒಂದೊಂದು ಕಾರಣವನ್ನ ಕೊಡ್ತಾರೆ. ಆಸ್ಪತ್ರೆಯಲ್ಲಿದ್ದ ಪೇಷಂಟ್ ಗಳ ಮೇಲೆ ಈ ಡಾಕ್ಟರ್ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡಿ ಅವ್ರಿಗೆ ತುಂಬಾ ಟಾರ್ಚರ್ ಅನ್ನ ಕೊಡ್ತಿದ್ದ. ಇದರಿಂದ ಅಲ್ಲಿದ್ದ ಎಲ್ಲಾ ಪೇಷಂಟ್ ಗಳು ಸೇರ್ಕೊಂಡು ಇವರನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಆ ಡಾಕ್ಟರ್ಗೆ ಹುಚ್ಚು ಹಿಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಹೇಳ್ತಾರೆ. ಇಲ್ಲ ಅಲ್ಲಿರುವ ದೆವ್ವಗಳೇ ಈ ಡಾಕ್ಟರ್ ಅನ್ನ ಕೊಲೆ ಮಾಡಿರ್ಬೋದು. ನಿಜವಾಗ್ಲೂ ಆ ಡಾಕ್ಟರ್ನ ಸಾವಿಗೆ ಕಾರಣ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಡಾಕ್ಟರ್ ಸತ್ತ ಮೇಲೆ ಈ ಆಸ್ಪತ್ರೆಯನ್ನ ಪರ್ಮನೆಂಟ್ ಆಗಿ ಕ್ಲೋಸ್ ಮಾಡ್ತಾರೆ. ಇಲ್ಲಿಗೆ ಹೋಗಿದ್ದ ಟೂರಿಸ್ಟ್ ಗಳು ಕೂಡ ಈ island ನಲ್ಲಿ ವಿಚಿತ್ರವಾದ ಶಬ್ದಗಳು ಕೇಳಿ ಬರ್ತಿವೆ ಹಾಗೂ ನಮ್ಮ ಮೆಂಟಲ್ ಕಂಡೀಷನ್ ಕೂಡ ಹಾಳಾಗುತ್ತಿದೆ ಅಂತ ಹೇಳ್ತಾರೆ. ಇದರಿಂದ ಅಲ್ಲಿನ ಗವರ್ನಮೆಂಟ್ ಕೂಡ ಈ island ಗೆ ಮನುಷ್ಯರು ಹೋಗುವುದನ್ನ ಬ್ಯಾನ್ ಮಾಡುತ್ತೆ. ಪ್ರಸ್ತುತ ಈ island ಮೋಸ್ಟ್ ಹಾಂಟೆಡ್ island ಆಗಿದೆ. Number four, Ramree island. Friends, ಮಯನ್ಮಾರ್ನ ಹತ್ತಿರದಲ್ಲಿರುವ ಒಂದು ಅತಿ ದೊಡ್ಡ island ಇದು. ಸಾವಿರದ ಮುನ್ನೂರ ಐವತ್ತು ಸ್ಕ್ವೇರ್ ಕಿಲೋಮೀಟರ್ ನಲ್ಲಿ ಇದು ವಿಸ್ತರಿಸಿಕೊಂಡಿದೆ. ಈ island ನ ಬಗ್ಗೆ ಕೇಳಿದ್ರೆ ಖಂಡಿತ ನೀವು ಆಶ್ಚರ್ಯ ಪಡ್ತೀರಾ. ತುಂಬಾ ರಹಸ್ಯಗಳಿಂದ ಕೂಡಿರುವ island ಇದು. ಯಾಕಂದ್ರೆ ಎರಡನೇ ಪ್ರಪಂಚ ಯುದ್ಧದ ಸಮಯದಲ್ಲಿ ನೂರಾರು ಜನರು ಈ island ನಲ್ಲಿ ರಹಸ್ಯವಾಗಿ ಸತ್ತು ಹೋಗಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಎರಡನೇ ಪ್ರಪಂಚ ಯುದ್ಧದಲ್ಲಿ ಬ್ರಿಟಿಷ್ ಸರ್ಕಾರ ಸುಮಾರು ಸಾವಿರ ಜನ ಜಪಾನಿನ ಸೈನಿಕರನ್ನ ಬಂಧಿಸಿ ಈ island ನಲ್ಲಿ ಬಿಡಲಾಗಿತ್ತು. ಆದ್ರೆ ಆ ಜಪಾನಿನ ಸೈನಿಕರಿಗೆ ದೊಡ್ಡ ಗಾತ್ರದ ಭಯಾನಕ ಮೊಸಳೆಗಳು ಈ island ನಲ್ಲಿ ಇವೆ ಅನ್ನೋದು ಗೊತ್ತಿರಲಿಲ್ಲ. ಇದೇ ಕಾರಣಕ್ಕೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಏನನ್ನು ಯೋಚಿಸದೆ ಈ island ನಲ್ಲಿ ತಿರುಗುವುದಕ್ಕೆ ಶುರು ಮಾಡ್ತಾರೆ. ಇದು ಕೇಳಿ ನೀವು ಆಶ್ಚರ್ಯ ಪಡಬಹುದು. ಈ ಸಾವಿರ ಜನ ಸೈನಿಕರಲ್ಲಿ ಹೆಚ್ಚು ಕಡಿಮೆ ಐನೂರು ಜನರನ್ನ ಈ ಮೊಸಳೆಗಳು ಬೇಟೆಯಾಡಿ ತಿಂತವೆ. ಈಗಲೂ ಕೂಡ ಇದೊಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ಈ ಸೈನಿಕರ ಸಾವಿನ ಬಗ್ಗೆ ಕೆಲವರು ಈ ರೀತಿ ಹೇಳ್ತಾರೆ, ತುಂಬಾ ಕಡಿಮೆ ಜನರನ್ನ ಮಾತ್ರ ಈ ಮೊಸಳೆಗಳು ಬೇಟೆಯಾಡಿರಬಹುದು, ಉಳಿದ ಸೈನಿಕರು ಬೇರೆ ಬೇರೆ ಕಾರಣಗಳಿಂದ ಈ island ನಲ್ಲಿ ಸತ್ತು ಹೋಗಿದ್ದಾರೆ. ಈಗಲೂ ಕೂಡ ಈ island ಗೆ ಯಾರು ಹೋಗುವುದಿಲ್ಲ.
ಯಾಕಂದ್ರೆ ಅಲ್ಲಿನ ನಿವಾಸಿಗಳ ಪ್ರಕಾರ ಈಗಲೂ ಕೂಡ ತುಂಬಾ ಭಯಂಕರವಾದ ಮೊಸಳೆಗಳು ಈ island ನ ತುಂಬಾ ವಾಸವಾಗಿವೆ. Number three, Farallon Island, U S. San Francisco ಇಂದ ಮೂವತ್ತು ಮೈಲಿ ದೂರದಲ್ಲಿ ಈ island ದಟ್ಟವಾದ ಮೋಡಗಳಿಂದ ಮುಚ್ಚಿಕೊಂಡು ತುಂಬಾ ವಿಶಾಲವಾಗಿರುತ್ತೆ. ಈ island ಅನ್ನ ಡೆವಿಲ್ಸ್ ಟೀತ್ ಅಂತ ಕೂಡ ಕರೀತಾರೆ. ಈ island ನ ಸುತ್ತಮುತ್ತ ಭಯಂಕರವಾದ ಶಾರ್ಕ್ ಮೀನುಗಳು ಜೀವಿಸುತ್ತಿವೆ. ಇನ್ನು ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೂ ಅಮೆರಿಕ ಈ island ಅನ್ನ ರೇಡಿಯೋ ಆಕ್ಟಿವ್ ವೇಸ್ಟ್ ಅನ್ನ ಇಲ್ಲಿ ಡಂಪ್ ಮಾಡುವುದಕ್ಕೆ ಬಳಸ್ತಾ ಇತ್ತು. ಈ ರೀತಿ ಐವತ್ತು ಸಾವಿರಕ್ಕಿಂತ ಹೆಚ್ಚು ರೇಡಿಯೋ ಆಕ್ಟಿವ್ ಮೆಟೀರಿಯಲ್ಸ್ ಅನ್ನ ಇಲ್ಲಿ ಡಂಪ್ ಮಾಡಲಾಗಿದೆ. ಇದರಿಂದ ಈ island ಪೂರ್ತಿ ಕಲುಷಿತಗೊಂಡಿದೆ. ನಂತರ ಅಮೆರಿಕ ಇದನ್ನ ಕ್ಲೀನ್ ಮಾಡಬೇಕು ಅಂತ ಅಂದುಕೊಳ್ಳುತ್ತೆ, ಆದ್ರೆ ಅದು ಸಾಧ್ಯವಾಗೋದಿಲ್ಲ. ಇದರಿಂದ ಈಗಲೂ ಕೂಡ ಈ island ರೇಡಿಯೋ ಆಕ್ಟಿವ್ ಆಗಿದೆ. ಈ island ಗೆ ಮನುಷ್ಯರು ಹೋಗ್ಬಾರ್ದು ಅಂತ ಅಮೆರಿಕ ಬ್ಯಾನ್ ಮಾಡಿದೆ. ಒಂದು ವೇಳೆ ಯಾರಾದ್ರೂ ಈ island ಗೆ ಹೋದ್ರೆ ಅಲ್ಲಿರುವ ರೇಡಿಯೇಷನ್ಗೆ ಸತ್ತು ಹೋಗ್ತಾರೆ. Number four, Miyake Island, Japan. Tokyo ಸಿಟಿಯಿಂದ ನೂರು ಮೈಲಿ ದೂರದಲ್ಲಿ ಈ island ಅನ್ನೋದು ಇದೆ. ಈ island ಎಷ್ಟೊಂದು ಅಪಾಯಕಾರಿ ಅಂದ್ರೆ ಈ island ನಲ್ಲಿರುವ ಗಾಳಿಯನ್ನ ಉಸಿರಾಡಿದ್ರೆ ಕೆಲವೇ ನಿಮಿಷಗಳಲ್ಲಿ ನೀವು ಸತ್ತು ಹೋಗ್ತೀರಾ. ಇದಕ್ಕೆ ಕಾರಣ ಇಲ್ಲಿರುವ ಅಗ್ನಿ ಪರ್ವತಗಳಿಂದ ಬರುವ ವಿಷಪೂರಿತ ಗಾಳಿ. ಇಯರ್ ಟೂ ತೌಸಂಡ್ ನಲ್ಲಿ ಇಲ್ಲಿರುವ ಅಗ್ನಿ ಪರ್ವತ ಸ್ಫೋಟವಾಗಿ ವಿಷಪೂರಿತ ಗಾಳಿ ಬಿಡುಗಡೆ ಆಗ್ತಾ ಇದೆ. ಇದರಿಂದ ಇಲ್ಲಿ ವಾಸವಿದ್ದ ಜನರು ಈ island ಅನ್ನ ಖಾಲಿ ಮಾಡಿ ಹೋಗ್ತಾರೆ. ಈಗ ಇದೊಂದು ಅಪಾಯಕಾರಿ island ಆಗಿದೆ. ಆಕ್ಸಿಜನ್ ಮಾಸ್ಕ್ ಇಲ್ಲದೆ ಒಂದು ನಿಮಿಷ ಕೂಡ ನೀವು ಇಲ್ಲಿ ಬದುಕಲು ಸಾಧ್ಯವಿಲ್ಲ. Number five, Snake Island, Brazil. ಬ್ರೆಜಿಲ್ನ ಬಳಿ ಈ island ಅನ್ನೋದು ಇದೆ. ಈ island ನೂರ ಹತ್ತು ಎಕರೆಯಲ್ಲಿ ತುಂಬಾ ದೊಡ್ಡದಾಗಿ ವಿಸ್ತರಿಸಿಕೊಂಡು ತುಂಬಾ ಭಯಂಕರವಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ವಿಷಪೂರಿತ ಹಾವುಗಳು ಜೀವಿಸ್ತಾ ಇವೆ ಅಂತ ವಿಜ್ಞಾನಿಗಳು ಒಂದು ಅಂದಾಜಿನ ಮೇಲೆ ಹೇಳ್ತಿದ್ದಾರೆ. ಅದಕ್ಕೆ ಇದನ್ನ the snake island ಅಂತ ಕರೀತಾರೆ. ಇಲ್ಲಿರುವ ಹಾವುಗಳು ತುಂಬಾ ಅಪಾಯಕಾರಿ ಹಾಗೂ ವಿಷಪೂರಿತ ಕೂಡ ಇರ್ತವೆ. ಈ island ನಲ್ಲಿ ನಾಲ್ಕೈದು ಜಾತಿಯ ಹಾವುಗಳು ಮಾತ್ರ ಕಾಣಿಸ್ತವೆ. ಅದು ಕೂಡ ಲಕ್ಷಗಟ್ಟಲೆ ಹಾವುಗಳಿವೆ. ಇದರಲ್ಲಿ ಅತಿ ಹೆಚ್ಚು ಅಪಾಯಕಾರಿ ಹಾವಿನ ಹೆಸರು ಗೋಲ್ಡನ್ ಲ್ಯಾನ್ಸ್ ಹೆಡ್. ಇಂತಹ ಹಾವುಗಳು ಇಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಇವೆ. ಹಾಗೆ ಈ ಹಾವು ಮೂರು ಅಡಿ ಉದ್ದ ಹಾಗೂ ಗೋಲ್ಡ್ ಕಲರ್ ನಲ್ಲಿ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಅತ್ಯಂತ ವಿಷಪೂರಿತ ಹಾವುಗಳಲ್ಲಿ ಈ ಹಾವು ಕೂಡ ಒಂದು. ಇದೇನಾದ್ರೂ ಕಚ್ಚಿದ್ರೆ ಸಾಮಾನ್ಯವಾಗಿ ಬದುಕೋದು ತುಂಬಾನೇ ಕಷ್ಟ. ಯಾಕಂದ್ರೆ ಇದರ ವಿಷದಿಂದ ಇದು ನಮ್ಮನ್ನ ಕಚ್ಚಿದ ಜಾಗದಲ್ಲಿರುವ ಮಾಂಸವನ್ನ ಕೂಡ ಕರಗಿಸುತ್ತೆ. ಅಂದ್ರೆ ಇದರ ವಿಷ ಆಸಿಡ್ ರೀತಿ ತುಂಬಾನೇ ಪವರ್ಫುಲ್. ಅಷ್ಟೇ ಅಲ್ಲ, ಇದರ ವಿಷ ನಮ್ಮ ರಕ್ತ ಸೇರಿದ್ರೆ ನಮ್ಮ ಕಿಡ್ನಿಗೆ ಹಾಗೂ ಬ್ರೈನ್ಗೆ ನಮ್ಮ ದೇಹ ರಕ್ತ ಕಳಿಸುವುದನ್ನ ನಿಲ್ಲಿಸುತ್ತೆ. ಇದರಿಂದಾನೇ ಮನುಷ್ಯ ಬದುಕೋದು ಇಂಪಾಸಿಬಲ್ ಆಗುತ್ತೆ. ಸರಿಯಾದ ಸಮಯಕ್ಕೆ ಅವ್ರಿಗೆ ಟ್ರೀಟ್ಮೆಂಟ್ ಏನಾದ್ರೂ ಸಿಕ್ಕರೆ ನಿಜವಾಗ್ಲೂ ಅದು ಅವರ ಅದೃಷ್ಟವಾಗಿರುತ್ತೆ. ಈ ದ್ವೀಪ ತುಂಬಾ ದೂರದಲ್ಲಿ ಇರೋದ್ರಿಂದ ಸರಿಯಾದ ಸಮಯಕ್ಕೆ ಟ್ರೀಟ್ಮೆಂಟ್ ಸಿಗದೆ ತುಂಬಾ ಜನರ ಪ್ರಾಣ ಹೋಗಿದೆ. ಪ್ರಪಂಚದಲ್ಲೇ ತುಂಬಾ ವಿಷಕಾರಿಯಾದ ಹಾವು ಈ ದ್ವೀಪದಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಬೇರೆ ಪ್ರದೇಶಗಳಲ್ಲಿ ಈ ಹಾವು ಕಾಣಿಸುವುದು ತುಂಬಾನೇ ಕಡಿಮೆ. ಹಾಗೆ ಈ ದ್ವೀಪದಲ್ಲಿ ಬೇರೆ ಯಾವ ಪ್ರಾಣಿ ಕೂಡ ಬದುಕಲು ಸಾಧ್ಯವಿಲ್ಲ.
ಈ ಹಾವುಗಳಿಗೆ ಯಾವ ಶತ್ರು ಇಲ್ಲದ ಕಾರಣ ಇವುಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಂಡಿವೆ. ಇವು ಈ ದ್ವೀಪಕ್ಕೆ ಬರುವ ಪಕ್ಷಿಗಳನ್ನ ತಿಂದು ಬದುಕುತ್ತಿವೆ. ಈ ಸ್ನೇಕ್ island ಬಂದು ಬ್ರೆಜಿಲ್ನ ಪ್ರಧಾನ ಭೂಭಾಗಕ್ಕೆ ಸೇರಿತ್ತು. ಆದ್ರೆ ಸಮುದ್ರದ ನೀರಿನ ಮಟ್ಟ ಹೆಚ್ಚಾಗಿ ಇದು ಒಂದು ದ್ವೀಪವಾಗಿ ಬದಲಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತರ ಸಮಯದಲ್ಲಿ ಜನರು ಈ ಜಾಗದಲ್ಲಿ ಜೀವನ ಮಾಡ್ತಿದ್ರು ಅಂತ ಕೆಲವು ರಿಸರ್ಚರ್ಸ್ ಹೇಳ್ತಿದ್ದಾರೆ. ವಿಚಿತ್ರ ಏನಂದ್ರೆ ಈ ದ್ವೀಪಕ್ಕೆ ಇಷ್ಟೊಂದು ಹಾವುಗಳು ಹೇಗೆ ಬಂದವು ಅಂತ. ಈ ಹಾವುಗಳು ಇಲ್ಲಿಗೆ ಬರಲು ಮುಖ್ಯ ಕಾರಣ ಬಂದು ಸಮುದ್ರದ ಕಳ್ಳರು. ಇವರು ಕದ್ದ ನಿಧಿಯನ್ನ ಎಲ್ಲಿ ಬಚ್ಚಿಡ್ಬೇಕೋ ತಿಳಿಯದೆ ಈ ದ್ವೀಪದಲ್ಲಿ ಆ ನಿಧಿಗಳನ್ನ ಬಚ್ಚಿಡಲು ಬರ್ತಾರೆ. ಹಾಗೆ ಇವರ ನಿಧಿಯನ್ನ ಯಾರು ಕದಿಯಬಾರದು ಅಂತ ಈ ವಿಷಪೂರಿತ ಹಾವುಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಬಿಡ್ತಾ ಇದ್ರು. ಹಾಗೆ ಈ ಹಾವುಗಳು ಕೂಡ ಇವುಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ತವೆ. ಈಗ ಇವು ಲಕ್ಷಗಟ್ಟಲೆ ಗುಂಪಾಗಿ ಹುಟ್ಟಿಕೊಂಡಿವೆ. ವಿಚಿತ್ರ ಏನು ಅಂದ್ರೆ ಈ ಹಾವಿನ ವಿಷ ಎಷ್ಟು ಅಪಾಯಕಾರಿನೋ ಅಷ್ಟೇ ಮನುಷ್ಯನಿಗೆ ಕೂಡ ಇದರ ವಿಷ ಉಪಯೋಗವಾಗುತ್ತೆ. ವಿಜ್ಞಾನಿಗಳು ಇದರ ವಿಷದ ಮೇಲೆ ತುಂಬಾ ತರಹದ ಪ್ರಯೋಗಗಳನ್ನ ಮಾಡ್ತಾರೆ. ಕೊನೆಗೆ ಇದರ ರಿಸಲ್ಟ್ ತುಂಬಾ ಪಾಸಿಟಿವ್ ಆಗಿ ಬರುತ್ತೆ. ಅದೇನಂದ್ರೆ ಈ ಹಾವು ಕಚ್ಚಿದಾಗ ನಮ್ಮ ಕಿಡ್ನಿ ಫೇಲ್ ಆಗಿ ರಕ್ತ ಕೂಡ ಹೆಪ್ಪುಗಟ್ಟುತ್ತೆ. ಈ ವಿಜ್ಞಾನಿಗಳು ಮಾಡಿದ ಈ ವಿಚಿತ್ರ ಪ್ರಯೋಗದಿಂದ ಇದರ ವಿಷದಿಂದಾನೇ ಇದನ್ನೆಲ್ಲ ವಾಸಿ ಮಾಡಬಹುದು ಅಂತ ತಿಳಿದುಕೊಳ್ತಾರೆ. ಅಂದ್ರೆ ಇದರ ವಿಷದಿಂದ ಈ ರಕ್ತ ಹೆಪ್ಪುಗಟ್ಟುವುದನ್ನ ತಡೆಯಬಹುದು. ಇನ್ನು ಇದರ ವಿಷದಿಂದ ಭಯಂಕರವಾದ ಕ್ಯಾನ್ಸರ್ ಅನ್ನ ಕೂಡ ವಾಸಿ ಮಾಡಬಹುದು ಅಂತ ತಿಳಿದು ಬರುತ್ತೆ. ನಿಜವಾಗ್ಲೂ ಇದು ಒಂದು ಅದ್ಭುತವಾದ ಪ್ರಯೋಗ ಅಂತ ಹೇಳ್ಬೋದು. ಆದ್ರೆ ವಿಜ್ಞಾನಿಗಳು ಯಾವಾಗ ಈ ವಿಷಯವನ್ನ ಹೊರಗಡೆ ಹೇಳ್ತಾರೋ ಆಗಿನಿಂದ ಈ ವಿಷಕ್ಕೆ ಬ್ಲಾಕ್ ಮಾರ್ಕೆಟ್ ನಲ್ಲಿ ತುಂಬಾನೇ ಬೆಲೆ ಬರುತ್ತೆ. ಆಗಿನಿಂದ ತುಂಬಾ ಜನ ಸ್ಮಗ್ಲರ್ಗಳು ಈ ಹಾವುಗಳಿಗಾಗಿ ಈ ದ್ವೀಪಕ್ಕೆ ಬರಲು ಶುರು ಮಾಡ್ತಾರೆ. ಆದ್ರೆ ಅವ್ರಿಗೆ ತಿಳಿಯೋದು ಏನಂದ್ರೆ ಈ ದ್ವೀಪಕ್ಕೆ ಬರೋದು ಅಂದ್ರೆ ಅವರ ಜೀವದ ಜೊತೆ ಆಟವಾಡ್ದಾಗೆ. ಈ ದ್ವೀಪಕ್ಕೆ ಬಂದ್ರೆ ಮತ್ತೆ ತಿರುಗಿ ಹೋಗುವುದು ತುಂಬಾನೇ ಕಷ್ಟ. ಈ ವಿಷಪೂರಿತ ಹಾವುಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ದೆ ತುಂಬಾ ಜನ ಈ ದ್ವೀಪಕ್ಕೆ ಬಂದು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಅಷ್ಟೊಂದು ಭಯಂಕರವಾಗಿರುತ್ತೆ ಈ ದ್ವೀಪ. ಇದೇ ಕಾರಣಕ್ಕೆ ನಾವಿ ಸಿಬ್ಬಂದಿ ಈ ದ್ವೀಪದ ಬಳಿ ಯಾರು ಬರದೇ ಇರೋ ರೀತಿ ಇಲ್ಲಿ ಕಾವಲು ಕಾಯ್ತಾರೆ. ಆದ್ರೆ ಈ ಸ್ಮಗ್ಲರ್ಗಳು ತಮ್ಮ ಪ್ರಾಣವನ್ನ ಪಣಕ್ಕೆ ಇಟ್ಟು ಇಲ್ಲಿಗೆ ಯಾಕೆ ಬರ್ಬೇಕು ಅಂತ ಪ್ರಯತ್ನಿಸ್ತಾರೆ ಅಂದ್ರೆ ಈ ಹಾವಿನ ವಿಷ ಬ್ಲಾಕ್ ಮಾರ್ಕೆಟ್ ನಲ್ಲಿ ತುಂಬಾನೇ ಬೆಲೆ ಬಾಳುತ್ತೆ. ಎಷ್ಟು ಬೆಲೆ ಬಾಳುತ್ತೆ ಅಂದ್ರೆ ಎಂಟು ಲಕ್ಷದಿಂದ ಮೂವತ್ತು ಲಕ್ಷದವರೆಗೂ ಬೆಲೆ ಬಾಳುತ್ತೆ. ಈ ಬೆಲೆ ಆಗಾಗ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈ ಹಾವಿನ ಬೆಲೆ ಇಷ್ಟೊಂದು ಹೆಚ್ಚು ಇರೋದ್ರಿಂದ ಈ ಸ್ಮಗ್ಲರ್ಗಳು ಈ ದ್ವೀಪಕ್ಕೆ ಬಂದು ತಮ್ಮ ಪ್ರಾಣವನ್ನ ಕಳೆದುಕೊಳ್ತಿದ್ದಾರೆ. So that was the info my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.